ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ದೇವಯಾನಿ ನಾಟಕ ಮಾಡಿ ಮನೆಯವರೆಲ್ಲರನ್ನೂ ಸಹ ಹೋಗಿ ಹೋಗಿ ಅಂತ ಹೊರಗಡೆ ಕಳಿಸ್ತಾಳೆ. ಇನ್ಸ್ಟ್ರೂಮೆಂಟ್ನ ತೊಗೊಂಡು ಚುಚ್ಕೋತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಮನೆಯವರೆಲ್ಲರೂ ಸಹ ಹೊರಗಡೆ ಹೋಗ್ತಾರೆ. ಹೋಗಬೇಕಾದ್ರೆ ನನಗೆ ಮನಸ್ವಿನಿ ಮಾತ್ರ ಬಿಟ್ಟೋಗಿ ನನ್ನ ಜೊತೆ ಇರೋಕ್ಕೆ ಅಂತ ಹೇಳ್ತಾಳೆ. ಆವಾಗ ಮನಸ್ವಿನಿ ಮಾತ್ರ ಉಳ್ಕೋತಾಳೆ. ಎಲ್ಲರೂ ಸಹ ಹೊರಗಡೆ ಬರ್ತಾರೆ. ಆವಾಗ ಮನಸ್ವಿನಿ ಹೋಗಿ ತೊಗೊಳ್ಳಿ ಮೇಡಮ್ ನೀರು ಕುಡೀರಿ ಅಂದಾಗ, ಎಷ್ಟು ಸುಸ್ತಾಗ್ತಿದೆಯಪ್ಪ, ಎಷ್ಟೆಲ್ಲ ಡ್ರಾಮಾ ಮಾಡಬೇಕು ಅಂತ ನೀರು ಕುಡಿದು ರೆಸ್ಟ್ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಮನೆಯವರೆಲ್ಲರೂ ಸಹ ಹೊರಗಡೆ ಬಂದು ಮಾತಾಡ್ತಾ ಇರ್ತಾರೆ. ಆವಾಗ ಭೂಮಿ ಹೇಳ್ತಾಳೆ, ಏನೇ ಆಗಲಿ ದೇವಿಯಾನಿ ಅಮ್ಮ ಕಂಡುಬಿಟ್ರಲ್ಲ, ಅದೇ ನಮಗೆ ದೊಡ್ಡ ಖುಷಿ ಅಂತ ಹೇಳ್ತಾ ಇರಬೇಕಾದ್ರೆ ಅಪೇಕ್ಷೆ ಹೇಳ್ತಾಳೆ, ಹೌದು ಅತ್ತೆ ಏನಾದರೂ ಕಂಡು ಬಿಡಲಿಲ್ಲ ಅಂದರೆ ನೀನು ಮನೆ ಬಿಟ್ಟು ಆಚೆ ಹೋಗಬೇಕಿತ್ತು ಅಜ್ಜಿ ಹೇಳಿದ ಪ್ರಕಾರ, ಅದಕ್ಕೋಸ್ಕರ ಇವಾಗ ಹೇಗಿದ್ರು ಕಂಡುಬಿಟ್ರಲ್ಲ ಇಲ್ಲೇ ಉಳ್ಕೋತೀನಿ ಅನ್ನೋ ಖುಷಿ ಅಲ್ವಾ ನಿನಗೆ ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತ್ ಹೇಳ್ತಾನೆ, ಏನು ಹೇಳ್ತಿದೀಯ, ಎಲ್ಲಿ ಏನು ಮಾತಾಡಬೇಕು ಅನ್ನೋದು ನಿನಗೆ ಕಾಮನ್ ಸೆನ್ಸ್ ಇಲ್ವಾ, ಎಲ್ಲಿ ಬೇಕು ಅಲ್ಲೇ ಈ ಥರ ಎಲ್ಲ ಮಾತಾಡ್ತೀಯ ಅಂತ ಬೈತಾ ಇರ್ತಾನೆ. ಈ ಕಡೆ ಅಜ್ಜಿ ಹೇಳ್ತಾ ಇರ್ತಾಳೆ, ಯಾರೇನೇ ಅಂದರೂ ಸಹ ದೇವಿಯ ನಿನ್ನ ಅಮ್ಮ ಅಂತ ಯಾರೇನೇ ಅಂದರೂ ಕರೆದ್ರೂ ಸಹ ದೇವಿಯಾನಿ ಒಳಗಡೆ ಇರಿಸ್ಕೊಂಡಿದ್ದು ನಮ್ಮ ಮನಸ್ವಿನಿ ಮಾತ್ರ. ಈಗಲೇ ಗೊತ್ತಾಗುತ್ತಲ್ವ ರಕ್ತ ಸಂಬಂಧಕ್ಕೆ ಎಷ್ಟು ಬೆಲೆ ಇದೆ ಅಂತ, ಯಾವತ್ತಿದ್ರೂ ಹೊರಗಿನವರು ಹೊರಗ್ನವರು ಅಂತ ಭೂಮಿನ ನೋಡಿಕೊಂಡು ಹೇಳ್ತಾ ಇರಬೇಕಾದ್ರೆ ಅಜಿತ್ ಕೋಪ ಮಾಡಿಕೊಂಡು, ಅಜ್ಜಿ ಏನು ಹೇಳ್ತಿದ್ದೀರಾ ಅಂದಾಗ, ಅಜಿತ್ ನೀನು ಸುಮ್ಮನಿರು, ನನಗೊಂದು ಮಾತು ಕೊಡು ಆಯಿತಾ, ಏನು ಗೊತ್ತಾ, ಸಾಯೋ ಮನುಷ್ಯ ಯಾವಾಗಲೂ ಸತ್ಯನೇ ಹೇಳ್ತಾನೆ, ಅಂದರೆ ನಾನೇನು ಸಾ ಸುಳ್ಳು ಹೇಳಿ ಸಾಧಿಸಬೇಕು ಅಂತ ಸಾಯೋ ನಿರ್ಧಾರ ಮಾಡಿರಲ್ಲ, ದೇವಿಯನ್ನು ಸಹ ನಿರ್ಧಾರ ತೊಗೊಂಡಿದ್ದಾಳೆ ಅಂತ ಅಂದರೆ ಅದರಲ್ಲಿ ಸತ್ಯ ಇದೆ ಅಂತ ನಾವು ಅನ್ಕೋಬೇಕು. ಇನ್ಮೇಲೆ ಆ ತೆಪ್ಪದ ವಿಷಯನ ನೀನು ಕೆಣ್ಕಕ್ಕೆ ಹೋಗಬೇಡ ಆಯಿತಾ, ಅದನ್ನು ಇಲ್ಲಿಗೆ ಬಿಟ್ಬಿಡು, ಎಲ್ಲ ಇವಳಿಂದಲೇ ಆಗಿದ್ದು ಅಂತ ಹೇಳ್ತಾ ಇರಬೇಕಾದ್ರೆ ಅಪ್ಪ ರಮಣ್ ಸಹ ಹೇಳ್ತಾ ಇರ್ತಾರೆ, ಹೌದು ಈ ವಿಷಯನ ಇಲ್ಲಿಗೆ ಬಿಟ್ಬಿಡು ಆಯಿತಾ, ಇಲ್ಲಿಗೆ ಬಿಟ್ಬಿಡು, ಇನ್ಮೇಲೆ ಕೆಣಕಬೇಡ ಅಂತ ಎಲ್ಲರೂ ಸಹ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸಂಗೀತ ಹೇಳ್ತಾಳೆ, ದೇವಿಯನ್ನು ಹುಷಾರಾದರೆ ಸೇವೆ ಮಾಡ್ತೀವಿ ಅಂತ ದೇವ್ರ ಹತ್ರ ಹರಕೆ ಮಾಡ್ಕೊಂಡಿದ್ವಿ, ಅಲ್ಲಿಗೆ ಹೋಗಿ ನಾನು ಭೂಮಿ ಅಜಿತ್ತು ಎಲ್ಲ ಹೋಗಿ ಮಾಡ್ಕೊಬರ್ತೀವಿ ಅಂತ ಹೇಳ್ಬೇಕಾದ್ರೆ ಮನೆಯವರೆಲ್ಲರೂ ಸಹ ಹೇಳ್ತಾ ಇರ್ತಾರೆ. ಶ್ರವಣ್ ಸಹ ದೇವಿಯನ್ನು ಹೇಗಿದ್ರು ನನ್ನ ಜೊತೆ ಇರಬೇಡಿ ಅಂತ ಹೇಳಿದಳಲ್ವ, ಎಲ್ಲರೂ ಸಹ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾಳೆ, ಸರಿ ಆಯಿತು ಮನೇಲಿ ಹೋಗಿ ಪ್ರಸಾದ ಮಾಡಿಕೊಂಡು ನಾವು ಸೇವೆ ಮಾಡೋಣ ಅಂದಾಗ ಭೂಮಿ ಅಲ್ಲಿರೋರಿಗೆಲ್ಲ ಸಹ ತುಂಬ ಬಿಸಿಲಿದೆಯಲ್ಲ ಮಜ್ಜಿಗೆ ಮಾಡ್ತೀನಿ ಅಂದಾಗ, ನೀನು ಅದೆಲ್ಲ ಏನು ಮಾಡಬೇಡ, ನೀನು ಸೇವೆ ಮಾಡಿದರೆ ದೇವಿಯಾನಿಗೆ ಪ್ರತಿಫಲ ದೊರಕಲ್ಲ ಅಂದಾಗ ಸಂಗೀತ ಅಮ್ಮ ಅವಳು ತಂದಿರೋ ಕುಂಕುಮ ಇಟ್ಮೇಲೆ ದೇವಿಯಾನಿಗೆ ಪ್ರಜ್ಞೆ ಬಂದಿದ್ದು, ಏನಮ್ಮ ನೀನು ಈ ಥರ ಮಾಡ್ತೀಯಾ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಸಂಗೀತ ಹೇಳ್ತಾ ಇರ್ತಾಳೆ, ದೇವಯಾನಿ ಹುಷಾರಾದರೆ ಅನ್ನ ಸಮರ್ಪಣೆ ಮಾಡ್ತೀನಿ ಅಂತ ಹೇಳಿದ್ದು ಭೂಮಿನೇ ಅಮ್ಮ ಅಂತ ಅಂದಾಗ ಶ್ರವಣ್ ಸರಿ ಆಯಿತು, ಹರಕೆ ಮಾಡ್ಕೊಂಡ್ಮೇಲೆ ಅವಳು ಬರಬೇಕು, ಬನ್ನಿ ಎಲ್ಲ ಹೋಗೋಣ ಅಂತ ಖುಷಿಯಾಗಿ ಮನೆಗೆ ಹೋಗ್ತಾರೆ. ಮನೆಗೆ ಹೋದಾಗ ಅಜ್ಜಿ ಹೇಳ್ತಾಳೆ, ಎಲ್ಲ ರೆಡಿ ಆಯಿತಾ ಹೋಗೋಣ ಬೇಗ ಬಾ ಸಂಗೀತ ಅಂತ ಕರಿಬೇಕಾದ್ರೆ ಅಮ್ಮ ಎಲ್ಲ ರೆಡಿಯಾಗಿದೆ ಪೂಜೆಗೆ ಹೋಗೋಕ್ಕೆ, ಆದರೆ ಟೀ ಮಾಡ್ಕೊಬರ್ತಾ ಇದ್ದಾಳೆ ಭೂಮಿ, ಬೇಗ ಕುಡಿದು ಹೋಗೋಣ ಅಂದಾಗ ತಂದೆ ತಂದೆ ಟೀ ಅಂದ್ಬಿಟ್ಟು ಎಲ್ಲರಿಗೂ ಸಹ ಸ್ಪೆಷಲ್ ಸ್ಪೆಷಲ್ ಟೀ ತೊಗೊಬಿಟ್ಟು ಭೂಮಿ ಎಲ್ಲರಿಗೂ ಕೊಡಿಸ್ತಾ ಇರ್ತಾಳೆ. ಆವಾಗ ಸಂಗೀತ ಹೇಳ್ತಾಳೆ, ಏನಿದು ಮೆಣಸು ಟೀ ಮಾಡಿದ್ಯಾ ಅಂದಾಗ, ಎಷ್ಟರಾಗಲಿ ನಿಮ್ಮ ಸೊಸೆ ಅಲ್ವಾ ಅತ್ತೆ, ಅದಕ್ಕೋಸ್ಕರ ನಾನು ಮಾಡಿದ್ದೀನಿ ಕುಡೀರಿ ಅಂದ್ಬಿಟ್ಟು ಎಲ್ಲರಿಗೂ ಸ್ಪೆಷಲ್ ಟೀ ಮಾಡಿಕೊಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಜಿತ್ ಬಂದುಬಿಟ್ಟು, ಟೀ ಹಬ್ಬದ ಶುಭಾಶಯಗಳು ಅಂದಾಗ ಎಲ್ಲರೂ ನಗಾಡ್ತಾ ಇರ್ತಾರೆ. ಇಂಥದ್ದು ಒಂದು ದಿನ ಇರುತ್ತಾ ಅಂತ ಅಜ್ಜಿ ಕೇಳ್ತಾ ಇರಬೇಕಾದ್ರೆ, ಹ್ಞೂ ಅಮ್ಮ ಇರುತ್ತೆ ಅಂತ ಅಂದಾಗ, ನೋಡು ಚಿನ್ನ ಆಯಿತಾ, ಬೇಗ ಇನೋಗ್ರೇಷನ್ ಮಾಡು, ರಾಹುಕಾಲ ಬರ್ತಾ ಇದೆ ಅಂತ ಅಂದಾಗ ಒಂದು ಬ್ಯಾನರ್ನ ಗಿಫ್ಟಾಗಿ ಅಜಿತ್ತು ಭೂಮಿಗೆ ಕೊಡ್ತಾ ಇರ್ತಾನೆ. ಅದರಲ್ಲಿ ಭಾಗ್ಯದ ಬಂಡಿ ಅಂತ ಬರೆದು ಏನೇನು ಯೂಸ್ ಆಗುತ್ತೆ ಟೀಯಿಂದ ಎಲ್ಲದೂ ಸಹ ಬರೆದಿರ್ತಾನೆ. ಅವಾಗ ಸಂಗೀತ ಕೇಳ್ತಾಳೆ, ಹಂಗಾದರೆ ಈ ಮೆಣಸಿನ ಟೀ ಮಾಡಿದ್ದೆಲ್ಲ ಏನು ಯೂಸು ಅಂದಾಗ, ನಿಮಗೆ ಸೈನೋಸಿಸ್ ಇದೆಯಲ್ಲ ಅದಕ್ಕೋಸ್ಕರ ಈ ಟೀ ಮಾಡಿದ್ದೀನಿ, ಅಜ್ಜಿಗೆ ಶುಗರ್ ಇದೆಯಲ್ಲ ಅದಕ್ಕೋಸ್ಕರ ಗ್ರೀನ್ ಟೀ ಕೊಟ್ಟಿದ್ದೀನಿ, ಹಾಗೆ ದೊಡ್ಡ ಸಾಹೇಬ್ರಿಗೆ ಸ್ವಲ್ಪ ಕೆಮ್ಮಿತ್ತಲ್ಲ ಅದಕ್ಕೆ ಶುಂಠಿ ಟೀ ಮಾಡಿದ್ದೀನಿ, ಇದರಿಂದ ಎಲ್ಲ ತುಂಬ ಒಳ್ಳೆಯದಾಗುತ್ತೆ, ಅದಕ್ಕೋಸ್ಕರ ಎಲ್ಲರಿಗೂ ಸಹ ಈ ಥರ ಸ್ಪೆಷಲ್ ಟೀ ಮಾಡಿದ್ದೀನಿ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಹಾಗೆ ಅಪೇಕ್ಷೆ ಅವರಿಗೆ ಕೆಂಪು ರಕ್ತ ಕಣ ಕಡಿಮೆ ಇರೋದ್ರಿಂದ ಡೈಲಿ ಸ್ವಲ್ಪ ನುಗ್ಗೆ ಸೊಪ್ಪಿನ ಪಲ್ಯ ಮಾಡ್ಕೊಡ್ತೀನಿ, ಹಾಗೆ ನುಗ್ಗೆ ಸೊಪ್ಪಿನ ಟೀ ಕುಡಿದ್ರೆ ಕೆಂಪು ರಕ್ತ ಕಣ ಜಾಸ್ತಿ ಆಗುತ್ತಂತೆ ಅತ್ತೆ, ಅದಕ್ಕೋಸ್ಕರ ನಾನು ಈ ಥರ ಮಾಡ್ತಾಯಿದ್ದೀನಿ ಅಂದಾಗ, ಓಹೋ ಎಲ್ಲರಿಗೂ ಒಂದೊಂದು ಥರ ಟೀ ಮಾಡೋದು ಕಲ್ತಿದ್ದಾಳೆ ನನ್ನ ಹೆಂಡ್ತಿ, ಹಾಗಾದರೆ ನಾವು ಹಾಸ್ಪಿಟ್ಲಿಗೆ ಹೋಗೋ ಅವಶ್ಯಕತೆಯೇ ಇಲ್ಲ ಆಯಿತಾ, ಎಲ್ಲ ಫ್ರೀ ಟ್ರೀಟ್ಮೆಂಟ್ ಇಲ್ಲೇ ಕೊಡ್ತಾಳೆ ಅಂತ ಅಜಿತ್ ನಗ್ತಾ ಇರಬೇಕಾದ್ರೆ ಸಂಗೀತ ಹೇಳ್ತಾಳೆ, ಹಾಗಾದರೆ ನನ್ನ ಮಗನಿಗೆ ಯಾಕೆ ಟೀ ಮಾಡಿಕೊಡ್ತೀಯ ಅಂದಾಗ, ಅವರು ಗಟ್ಟಿ ಮುಟ್ಟಾಕಿದ್ದಾರೆ ಸಾಹೇಬರಿಗೆ ಯಾವ ಕಾಯಿಲೆನೂ ಇಲ್ಲ, ಅದಕ್ಕೋಸ್ಕರ ನಾನು ಪ್ರೀತಿಯಿಂದ ಸಕ್ಕರೆ ಹಾಕಿ ಟೀ ಮಾಡಿಕೊಡ್ತೀನಿ ಅಂದಾಗ ಮನೆಯವರೆಲ್ಲರೂ ಸಹ ನಗಾಡ್ತಾ ಇರ್ತಾರೆ. ಅವಾಗ ಅಜ್ಜಿ ಹೇಳ್ತಾಳೆ, ನಿಮ್ಮ ಸಡಗರ ಮುಗ್ದಿದ್ರೆ ನಾವೆಲ್ಲ ದೇವಸ್ಥಾನಕ್ಕೆ ಹೋಗ್ಬೋದಾ ಅಂದಾಗ, ಹಾಂ ಇರಿ ಅಜ್ಜಿ ಒಂದು ನಿಮಿಷ ಪ್ರಸಾದ ತೊಗೊಬರ್ತೀನಿ ಅಮ್ಮ, ಆಮೇಲೆ ಹೋಗೋಣ ಅಂದಾಗ, ಸರಿ ಆಯಿತು ಹೋಗು ಬೇಗ ಅಂತ ಸಂಗೀತ ಹೇಳ್ತಾಳೆ. ಪ್ರಸಾದ ತೊಗೊಂಡು ಎಲ್ಲರೂ ಸಹ ಟೆಂಪಲ್ಗೆ ಹೊರಡ್ತಾರೆ. ಮನೆಯವರೆಲ್ಲರೂ ಸಹ ದೇವಸ್ಥಾನಕ್ಕೆ ಬಂದುಬಿಟ್ಟು ಅರ್ಚಕರ ಹತ್ರ ಹೇಳ್ತಾ ಇರ್ತಾಳೆ ಸಂಗೀತ, ನಮ್ಮ ಮನೇಲಿ ನಮ್ಮ ಮನೆಯವರಿಗೆ ದೇವಯಾನಿ ಅಂತ ಅವರಿಗೆ ಹುಷಾರಿಲ್ಲ, ಅರ್ಚನೆ ಮಾಡ್ಕೊಳ್ಳಿ ಸಂಕಲ್ಪ ಅಂತ ಹೇಳಿದಾಗ ಅರ್ಚಕರು ಸರಿ ಆಯಿತು ಅಂದ್ಬಿಟ್ಟು ಸಂಕಲ್ಪ ಮಾಡ್ತಾ ಇರ್ತಾರೆ.
ಮಾಡ್ಕೊಡಿ.
ಈ ಕಡೆ ಭಿಕ್ಷುಕರೆಲ್ಲರೂ ಸಹ ಅನ್ನ ಸಂತರ್ಪಣೆ ನಡೀತಾ ಇದೆ ಅಂತ ಎಲ್ಲರೂ ಸಹ ಅನ್ನ ಸಂತರ್ಪಣೆಗೆ ಬರ್ತಾ ಇರ್ತಾರೆ. ಅವಾಗ ಎಲ್ಲರೂ ಸಹ ಅಜಿತ್ ಶ್ರವಣ್ ಎಲ್ಲರೂ ಸಹ ಅವರಿಗೆ ಊಟವನ್ನು ಬಡಿಸ್ತಾ ಇರಬೇಕಾದ್ರೆ ಅಜಿತ್ ಹೇಳ್ತಾನೆ, ಅಲ್ಲ ಸತ್ಯಣ್ಣ ನಂಗೊಂದು ವಿಷಯ ಗೊತ್ತಾಗ್ತಿಲ್ಲ, ಅಲ್ಲ ಈ ತೆಪ್ಪದ ವಿಷಯದಲ್ಲಿ ನಾವು ಶ್ರೀರಂಗಪಟ್ಟಣಕ್ಕೆ ಪ್ರೂಫ್ ತರಕ್ಕೆ ಅಂತ ಹೋದಾಗ ನಮ್ಮ ಮಾವನು ಸಹ ಬಂದಿದ್ರು, ಇವಾಗ ನೋಡಿದರೆ ಏನು ಸಂಬಂಧ ಇಲ್ಲ ಅನ್ನೋ ರೀತಿ ಕೂತಿದ್ದಾರಲ್ಲ, ಯಾಕೆ ಈ ಥರ ಮಾಡ್ತಾ ಇರ್ತಾರೆ ಅಂತ ಅನ್ಬೇಕಾದ್ರೆ ಭೂಮಿ ಹೇಳ್ತಾಳೆ, ಯಾರ್ಯಾರ ಮನಸ್ಥಿತಿ ಹೇಗಿರುತ್ತೋ ಅಥವಾ ಯಾವ್ದಾದ್ರು ಪರಿಸ್ಥಿತಿ ಇಕ್ಕಟ್ಟಿಗೆ ಸಿಗಾಕೊಂಡಿರ್ಬೋದು, ಅದಕ್ಕೆ ಈ ಥರ ಮಾಡಿರ್ತಾರೆ, ನೀವೇನೇನೋ ಮಾತಾಡಬೇಡಿ ಸಾಹೇಬ್ರೆ, ಸುಮ್ಮನೆ ಎಲ್ಲರಿಗೂ ಪ್ರಸಾದ ಹಂಚಿ ಅಂತ ಹೇಳ್ತಾಳೆ. ಎಲ್ಲರಿಗೂ ಸಹ ಪ್ರಸಾದ ಹಂಚುತ್ತಾ ಇರಬೇಕಾದ್ರೆ ಶಾರದಾಗೆ ಹಂಚಕ್ಕೆ ಅಂತ ಬರಬೇಕಾದ್ರೆ ಶ್ರವಣ್ಗೆ ಕಾಲು ಬರುತ್ತೆ, ಅವಾಗ ಮಾತಾಡ್ಕೊಂಡು ಹೋಗ್ತಾನೆ. ಈ ಕಡೆ ಶಾರದಾಗೆ ಬೆಲ್ದನ ಭೂಮಿನೇ ಹಾಕ್ತಾ ಇರ್ತಾಳೆ, ಜೊತೆಗೆ ಮೊಸರನ್ನ ಬಂದು ಶ್ರವಣ್ ಹಾಕ್ತಾನೆ, ಮಜ್ಜಿಗೆನ ಅಜಿತ್ ಹಾಕ್ತಾ ಇರ್ತಾನೆ. ಅವಳು ಇಸ್ಕೊಂಡು ಆ ಕಡೆ ಹೋಗ್ತಾಳೆ. ಇಷ್ಟೊತ್ತಿಗೆ ಏನು ಮಾಡೋಣ ಅಂತ ಯೋಚನೆ ಮಾಡ್ಕೊಂಡು ಈ ಕಡೆ ಮನಸ್ವಿನಿ ಅಜ್ಜಿಗೆ ಕಾಲ್ ಮಾಡ್ತಾ ಇರ್ತಾಳೆ. ಏನಕ್ಕೆ ಈ ಥರ ಕಾಲ್ ಮಾಡಿದ್ಯಲ್ಲ, ದೇವಯಾನಿ ಹುಷಾರಾಗಿದ್ದಾಳಲ್ವ ಅಂದಾಗ, ಅತ್ತೆ ಇವಾಗೇನೋ ಹುಷಾರಾಗಿದ್ದಾರೆ ದೇವಯಾನಿ ಅಮ್ಮ, ಮುಂದೆ ಏನು ಮಾಡೋದು, ಚಿಕ್ಕಮ್ಮನಿಗೆ ಯಾರಾದರೂ ಏನಾದ್ರು ತೊಂದರೆ ಮಾಡಿದರೆ ಏನು ಮಾಡೋದು, ಅದಕ್ಕೋಸ್ಕರ ನಾನು ಒಂದು ಐಡಿಯಾ ಮಾಡಿದ್ದೀನಿ, ಯಾವಾಗಲೂ ಸಹ ನಾವೇ ಇರೋಕ್ಕಾಗಲ್ವಲ್ಲ, ಅದಕ್ಕೆ ನೀವು ಏನಾದರೂ ಮಾಡಿ ಒಪ್ಪಿಸಿ ಅಪ್ಪನ ಈ ಮನೆಗೆ ಬರೋ ರೀತಿ ಮಾಡಿ ಅಜ್ಜಿ ಅಂತ ಅಂದಾಗ, ಸರಿ ಆಯಿತು ನಾನು ಆದಷ್ಟು ಬೇಗ ಶ್ರವಣ ಬರಂಗೆ ಮಾಡ್ತೀನಿ ಅಂದಾಗ, ನಾನು ಕಣ್ಣಲ್ಲಿ ಕಣ್ಣಿಟ್ಟು ದೇವಯಾನಿ ಚಿಕ್ಕಮ್ಮನ ನೋಡ್ಕೋತೀನಿ, ಪ್ಲೀಸ್ ಒಪ್ಪಿ ಅಂತ ಈ ಕಡೆ ಮನಸ್ವಿನಿ ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ.
ಈ ಕಡೆ ಮನಸ್ವಿನಿ ಮಾತಾಡೋದನ್ನೆಲ್ಲ ಸಹ ದೇವಿಯನ್ನೇ ಕೇಳ್ಕೊಳ್ಬಿಟ್ಟು ಏನು ಮಾತಾಡ್ತಿದ್ದೆ ಅಶ್ವಿನಿ ಅಂತ ಕೇಳಿದಾಗ, ಏನಿಲ್ಲ ಮೇಡಮ್, ಅಜ್ಜಿಗೆ ಕಾಲ್ ಮಾಡಿದ್ದೆ ಅಂದಾಗ, ಯಾಕೆ ಮಾಡಿದೆ ನೀನು ಅಂತ ಅಂದಾಗ, ನಿಮ್ಮ ಬಗ್ಗೆ ವಿಚಾರಿಸ್ತಾ ಇದ್ರು ಅದಕ್ಕೆ ಮಾಡಿದೆ, ಇವಾಗ ಸ್ವಲ್ಪ ಆರೋಗ್ಯ ಸುಧಾರಿಸಿದೆ, ಪರವಾಗಿಲ್ಲ, ಚೇತರಿಸ್ಕೊಳ್ತಾ ಇದ್ದಾರೆ, ಚಿಕ್ಕಮ್ಮ ಈಗ ಬೇಜಾರು ಮಾಡ್ಕೊಂಡು ತವ್ರಿಗೆ ಹೋಗ್ತಾ ಇದ್ದಾರೆ ಅಂತ ಹೇಳ್ದೆ ಅಂದಾಗ ಶಾಕ್ ಆಗಿಬಿಟ್ಟು ದೇವಿಯಾನಿ ಏನಂತ ಹೇಳ್ದೆ ನಿನಗೆ ಗೊತ್ತಾಗಲ್ವ, ಬುದ್ಧಿ ಇಲ್ವಾ ಅಂದಾಗ, ಮೇಡಮ್ ನೀವು ಈ ಥರ ಡ್ರಾಮಾ ಮಾಡಿರೋದಕ್ಕೆ ಒಂದು ಕ್ಲೈಮ್ಯಾಕ್ಸ್ ಸಿಗುತ್ತೆ ಇವಾಗ ಆಯಿತಾ, ಹಿಸ್ಟ್ರಿ ಸಿಗುತ್ತೆ ನೋಡಿ ಬೇಕಾದರೆ ಅಂತ ಹೇಳ್ತಾ ಇರ್ತಾಳೆ. ಹಂಗಂದರೆ ಅಂದರೆ ನೀವು ಈಗ ಕೋಪ ಮಾಡ್ಕೊಂಡು ನೀವೇನಾದರೂ ತವ್ರ ಮನೆಗೆ ಹೋಗ್ತೀನಿ ಅಂತ ಹೊರಟ್ರೆ ಅಜ್ಜಿ ಎಲ್ಲರ ಹತ್ರನೂ ಸಹ ಕ್ಷಮೆ ಕೇಳಿ ಅಜಿತನ ಹತ್ರ ಕ್ಷಮೆ ಕೇಳು ಅಂತ ಹೇಳಿ ಹೇಳ್ತಾರೆ. ಆವಾಗ ನೀವು ಸಹ ಈ ಮನೆಗೆ ವಾಪಸ್ ಬರ್ಬೋದು ಅಂದಾಗ, ಹಾಂ ಗುಡ್ ಐಡಿಯಾ, ಒಳ್ಳೆ ಐಡಿಯಾ ಮಾಡಿದ್ಯಾ ಆಯಿತಾ, ಅದಕ್ಕೆ ನೀನು ಯಾವಾಗಲೂ ನನ್ನ ಜೊತೆ ಇರಬೇಕು ಅಂತ ಹೇಳ್ತಾ ಇರೋದು, ಅಜಿತ್ ನನ್ನ ಹತ್ರ ಕ್ಷಮೆ ಕೇಳಿದರೆ ನಾನು ಮನೇಲಿ ಹೋಗೋಕ್ಕೆ ಇರೋಕ್ಕೆ ಎಲ್ಲ ಸರಿಯಾಗುತ್ತೆ ಅಂತ ದೇವಿಯಾನಿ ಅವಳ ಪ್ಲ್ಯಾನ್ನ ಒಪ್ಕೊಂಡು ಖುಷಿ ಪಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಭೂಮಿ ನೀರು ತರಕ್ಕೆ ಅಂತ ನೆಲ್ಲಿ ಹತ್ರ ನೀರು ತರಕ್ಕೆ ಹೋಗಿರ್ತಾಳೆ. ಆ ಕಡೆ ದೇವಸ್ಥಾನ ಮೆಟ್ಲಿಂದ ಶಾರದಾ ಇಳಿದು ಬರ್ತಾ ಇರ್ತಾಳೆ. ಮೆಟ್ಲು ತುಂಬ ಸುಡ್ತಾ ಇರುತ್ತೆ, ನಡೆಯೋಕ್ಕಾಗ್ದಲೇ ಒದ್ದಾಡ್ತಾ ಇರ್ತಾಳೆ. ಅದನ್ನು ಭೂಮಿ ನೋಡಿ ಅಯ್ಯೋ ತುಂಬ ಬಿಸಿಲಿದೆ ಪಾಪ ಇವರಿಗೆ ಬರೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಹಿರಿಯಮ್ಮ ಕಾಲು ಸುಡ್ತಿದ್ಯಾ ಅಂದ್ಬಿಟ್ಟು ನೀರನ್ನ ಮೆಟ್ಲ ಮೇಲೆಲ್ಲ ಚೆಲ್ತಾ ಇರ್ತಾಳೆ. ಇವಾಗ ಬನ್ನಿ ನಿಧಾನಕ್ಕೆ ನಡ್ಕೊಂಡು ಅಂತ ಹೇಳ್ತಾ ಇರಬೇಕಾದ್ರೆ ಆ ಕಡೆ ಅಜಿತ್ತು ಭೂಮಿ ಮಾಡೋ ಕೆಲಸನ ನೋಡಿ ತುಂಬ ಖುಷಿ ಪಡ್ತಾ ಇರ್ತಾನೆ. ಆ ಕಡೆಯಿಂದ ಶಾರದಾ ನಡ್ಕೊ ಬಂದ್ಬಿಟ್ಟು ದೀರ್ಘಾಯುಷ್ಮಾನುಭವ ಅಂತ ಹೇಳಿ ಆಶೀರ್ವಾದ ಮಾಡಿ ಹೋಗ್ತಾಳೆ. ಆವಾಗ ಅಜಿತ್ ಸಹ ಭೂಮಿನ ನೋಡಿ ಖುಷಿ ಪಟ್ಕೊಂಡು ಹಾಗೆ ನೋಡ್ತಾ ಇರ್ತಾನೆ. ಇನ್ನೊಂದು ಕಡೆ ಶ್ರವಣ್ ಎಲ್ಲರಿಗೂ ಸಹ ಮಜ್ಜಿಗೆನ ತಂದ್ಕೊಡ್ತಾ ಇರ್ತಾನೆ. ಎಲ್ಲರಿಗೂ ಕುಡೀರಿ ಕುಡೀರಿ ಬಿಸಿಲು ಅಂತ ಹೇಳ್ತಾ ಇರಬೇಕಾದ್ರೆ ಶಾರದಾ ಹತ್ರ ಬಂದುಬಿಟ್ಟು ತಗೊಳ್ಳಿ ಅಮ್ಮ ನೀವು ಬಿಸಿಲು ಇದೆ ಸ್ವಲ್ಪ ಮಜ್ಜಿಗೆ ಕುಡೀರಿ ತಗೊಳ್ಳಿ ತಗೊಳ್ಳಿ ಅಂತ ಹಿಂಸೆ ಮಾಡ್ತಾ ಇರ್ತಾನೆ.
ತುಂಬ.
ಶಾರದಾ ತಗೊಳ್ದಲೆ ಹಾಗೆ ಕೈ ನಡಗಿಸ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಈ ಕಡೆ ಅಜ್ಜಿ ಶ್ರವಣ ಅಂತ ಕೂಗ್ತಾ ಇರ್ತಾರೆ. ಅವಾಗ ತಗೊಳ್ಳಿ ಅಮ್ಮ ಅಂತ ಕೈಗೆ ಫೋರ್ಸ್ ಮಾಡಿಬಿಟ್ಟು ಮಜ್ಜಿಗೆನ ಕೊಟ್ಟು ಹೋಗ್ತಾ ಇರ್ತಾನೆ. ಈ ಕಡೆ ಇನ್ನೊಬ್ರು ಯಾರೋ ಬಂದುಬಿಟ್ಟು ಶಾರದಾನ ಕರ್ಕೊಂಡು ಬಾ ಈ ಕಡೆ ಕುತ್ಕೊಂಡು ಕುಡಿಯೋಣ ಮಜ್ಜಿಗೆನ ಅಂತ ಕರ್ಕೊಂಡು ಹೋಗ್ತಾ ಇರ್ತಾರೆ. ಏನಾಗಿರ್ಬೋದು ಅಂತ ಈ ಕಡೆ ಅಜಿತ್ ಮತ್ತು ಭೂಮಿನೂ ಸಹ ಓಡೋಡಿ ಬರ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ ಹಾಗೆ ಫಾಲೋ ಮಾಡಿ ಫ್ರೆಂಡ್ಸ್. Thank you.